ಸೊ ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಇವತ್ತು ಗುರುವಾರ, ಗುರುವಾರ ಹಬ್ಬದ ಶುಭಾಶಯಗಳು. ಸೊ ನನ್ನ ರಿಪೋರ್ಟ್ ಕಾರ್ಡ್ ನೆಕ್ಸ್ಟ್ ಸಚಿವ ಯಾರಪ್ಪ, ಏನಪ್ಪ, ಎತ್ತ ಏನು ಎತ್ತ ಅಂತ ಹೇಳಿದ್ರೆ, ಸೊ ನನ್ ಅದರ್ ದ್ಯಾನ್ ಅಸಹ್ಯದ ಸಚಿವ. ಈ ಮನುಷ್ಯನ ಬಗ್ಗೆ ಹೇಳ್ಬೇಕಂದ್ರೆ, ಈ ಮನುಷ್ಯನೇ ದೊಡ್ಡ ಅಸಹ್ಯ. ಅಸಹ್ಯದ ಕೆಲಸ ಮಾಡಿ ನನಗೆ ಅಸಹ್ಯ ಮಾಡೋಕ್ಕೆ ಬಂದಿದ್ದರು ಅಂತ ಹೇಳ್ದಂಥ ಅಲಿಯಾಸ್ ತುಮಕೂರಿನ ಇಂದ ಮಧುಗಿರಿ ಕ್ಷೇತ್ರದ ಗೆದ್ದಿರ್ತಕ್ಕಂಥ JDSನಲ್ಲಿ ನೆಲೆನ ಕಂಡ್ಕೊಂಡಂಥ ಒಬ್ಬ ದುರಾಂಕಾರಿ ಪರಮಾವಧಿ ಅಸಹ್ಯದ ಸಚಿವ, ಅಲಿಯಾಸ್ ಹಾಸನದ ಉಸ್ತುವಾರಿ ಸಚಿವ, ಅಲಿಯಾಸ್ ನನ್ ಅದರ್ ದ್ಯಾನ್ ಅಸಹ್ಯ KN Rajanna. So ಬೇರೆ ಯಾರೂ ಅಲ್ಲ, ನನ್ ಅದರ್ ದ್ಯಾನ್ welcome to ಅಸಹ್ಯ KN Rajanna ಸಚಿವ. ಸೊ ಸಹಕಾರ ಸಚಿವ, ಕರ್ನಾಟಕ ಸರ್ಕಾರ. ಸೊ ಈ ಮನುಷ್ಯಂದು ಇತಿಹಾಸ ಹೇಳಬೇಕು ಅಂತ ಅಂದರೆ, ಇವನು ಜನತಾ ಪಕ್ಷದಲ್ಲಿ ಇದ್ದು ಕಂಡ್ಕೊಂಡು ತದನಂತರದಲ್ಲಿ ಸೋ ಕಾಲ್ಡ್ ಬಕೀಟ್ ಆಫ್ ಸಿದ್ದರಾಮಯ್ಯ ಅಂತಲೇ ಹೇಳ್ಬೋದು. ಇವನಿಗೆ ಮಂತ್ರಿಗಿರಿ ಕೊಟ್ಟಿರೋದು ಒಂದು ಸೀನಿಯಾರಿಟಿ ಅಂತ ಹೇಳ್ತಾರೆ, ಅದು ಯಾವುದೂ ಅಲ್ಲ, ST ಅಂದರೆ ಇವನು ಈ ಜಾತಿಯಿಂದ ಇವರೆಲ್ಲ ಆಗಿರೋದು, ಜನರಲ್ ಮೆರಿಟಿಂದ ಅಂತ ಅಲ್ಲ. ಸೊ ಇವರು ಯಾವುದು ನಾಯಕ ಜನಾಂಗಕ್ಕೆ ಸೇರಿದಂಥ ಒಬ್ಬ ರಾಜಣ್ಣ ಸಹಕಾರ ಸಚಿವ. ಸಹಕಾರ ಸಚಿವ ಆಗಿ ಗ್ಯಾರಂಟಿ ಒಂದೇ ಒಂದು ಭಾಗ್ಯ, ನಾನು ಅಕ್ಕಿ ಕೊಟ್ಟಿದ್ದೀನಿ, ನಾನು ಅದು ಕೊಟ್ಟಿದ್ದೀನಿ. ಅದಾದ ಮೇಲೆ ಇವಂದು ಯಾವ ರೀತಿ ಸಿದ್ದರಾಮಯ್ಯಂಗೆ ಭಾಳ ಸಹಕಾರ ಕೊಟ್ಟಿದ್ದಾನೆ ಸಹಕಾರ ಸಚಿವ ಆಗಿ. ಸಿದ್ದರಾಮಯ್ಯನೇ 5 ವರ್ಷ, ಇದು ದುರಹಂಕಾರದ ಪರಮಾವಧಿ. ಸೊ ಇಂಥ ಅಸಹ್ಯದ ಸಚಿವ ಒಂದು ಸಲ ಸೆಷನಲ್ಲಿ ಹೇಳ್ತಾನೆ, ಏನಂತ ಹೇಳ್ತಾನೆ, ನನ್ನ ಮೇಲೆ ಹನಿ ಟ್ರ್ಯಾಪ್ ಮಾಡೋಕ್ಕೆ ಬಂದಿದ್ದರು ವೀರರು, ಹನಿ ಟ್ರ್ಯಾಪ್ ನಮ್ಮ ಪಕ್ಷದವರೇ, ಅದು ಇದು ಅಂತ ಹೇಳ್ತಾನೆ. ಅದು ಯಾರು ಅಂತಲೂ ಗೊತ್ತು, ನಾವು ಇಲ್ಲಿ ಹೇಳೋದಕ್ಕೆ ಆಗಲ್ಲ, ಯಾಕೆಂದರೆ ಪ್ರೂಫ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಕೇಳ್ತಾರೆ ಕೆಲವರು ಪಾಪ ಅಂತ ಗಿರಾಕಿಗಳು. ಸೊ ಇರಲಿ, ನಾನು ಹೇಳೋದು ಇವನೊಬ್ಬ ಅಯೋಗ್ಯ ಸಚಿವ, ಅಸಹ್ಯ ಸಚಿವ. ಪಾಪ ಕೃಷ್ಣ ಬೈರೇಗೌಡ ಕರ್ನಾಟಕದ ಪಪ್ಪು, ಪ್ರಿಯಾಂಕಾ ಯಾರೋನು ಇವನು ಪ್ರಿಯಾಂಕಾ ಖರ್ಗೆ, ಮರಿ ಖರ್ಗೆ ಹೇಳ್ತಾನಲ್ಲ, ಅವ್ರ ಮಕ್ಳದು ಅಸಹ್ಯ ಇಲ್ವೇನ್ರಿ, ಹಂಗೆ ಹಿಂಗೆ ಅಂತ ಹೇಳೋ ಅಂಥ ಸಂದರ್ಭದಲ್ಲಿ ನಿನ್ನ ಸಚಿವನೇ ಅಸಹ್ಯ ಮಾಡಿದಾನಲ್ಲ, ಇದ್ರ ಬಗ್ಗೆ ರಿಯಾಕ್ಟ್ ಮಾಡಪ್ಪ ಅಂದರೆ ಇಲ್ಲ, ಒತ್ಕೊಂಡೋಗಿ ಮಲ್ಕೊಬಿಟ್ಟಿರ್ತಾರೆ. Because ಅಸಹ್ಯದ ಕೆಲಸಗಳು ಮಾಡಿರೋರು ಪ್ರಿಯಾಂಕಾ ಖರ್ಗೆ ಅವ್ರದ್ದು ಕುಟುಂಬದ್ದು ಅಸಹ್ಯದ ಕೆಲಸ, ಸೈಟು ಅದು ಇದು ಇತ್ಯಾದಿಗಳೆಲ್ಲ. ಸೊ ಇವರೆಲ್ಲ ಅಸಹ್ಯದ ಸಾಲಲ್ಲಿ ಬರ್ತಾರೆ, ಹೇಳ್ಕೊಳ್ಳೋ ಅಂಥ ಕೆಲಸ ಏನೂ ಇಲ್ಲ. ರೈತರಿಗೆ ದುಡ್ಡು ಹಾಕಿದ್ದೀವಿ ಅಂದ್ಬಿಟ್ಟು 2 ವರ್ಷದಿಂದ ಇವರು ದುಡ್ಡು ಹಾಕಿಲ್ಲ, ಏನೂ ಇಲ್ಲ, ಜನಗಳ ಮೇಲೆ ಹೊರೆನ ಹೊರಿಸಿದ್ದಾರೆ. ಸೊ ಸಹಕಾರ ಕ್ಷೇತ್ರ ಇನ್ನೂ ಕರ್ನಾಟಕದಲ್ಲಿದೆ ಅಂದರೆ ಅದು because of ಕೆಲವು ವ್ಯಕ್ತಿಗಳು, GT ದೇವೇಗೌಡರಾಗಿರ್ಬೋದು, ರೇವಣ್ಣವರಾಗಿರ್ಬೋದು, KMF ದೈತ್ಯ ರೇವಣ್ಣನಿಂದ ಇವತ್ತು ಸಹಕಾರ ಕ್ಷೇತ್ರದಲ್ಲಿ KMF ತುಂಬ ಇದಾಗಿ ಬೆಳೆದಿದೆ. ಆಮೇಲೆ ಇವೊಂದು ಭ್ರಷ್ಟಾಚಾರ ಅತೀತ ಇವನು ಅಸಹ್ಯ ರಾಜಣ್ಣ. ಅದು ಹೆಂಗೆ ಇವನೊಂದು ಸೇರಿ ಆಮೇಲೆ ಇವನೇ ಸ್ಟೇಟ್ಮೆಂಟ್ ಮಾಡಿದ್ದಾನೆ, ನಾನು ಸತ್ಯ ಹರಿಶ್ಚಂದ್ರನೂ ಅಲ್ಲ, ನಾನು ಇದು ಏನೋ ಇದು ಶ್ರೀರಾಮಚಂದ್ರನೂ ಅಲ್ಲ ಅಂತ. ಶ್ರೀರಾಮಚಂದ್ರ ಒಂದು, ಅವನು ಒಂದೇ ಮದುವೆ ಆಗಿದ್ದಾನೆ, ಅದಕ್ಕೆ ಫೇಮಸ್ಸು ನಮ್ಮ ಪುರಾಣದಲ್ಲಿ. ಇನ್ನೊಂದು ಬೇರೆಯವ್ರನ್ನ ಅವ್ನು ಮಾಡಿಲ್ಲ. ಸೊ ಇವನು ಇನ್ನೊಂದು ಮದುವೆ ಆಗಿದ್ದಾನೋ ಅಥವಾ ಎಷ್ಟೊಂದು ಜನದ ಅನುಭವಿಸಿದಾನೋ, ಸೆಕ್ಸ್ ಮೂವ್ ಮಾಡ್ಕೊಂಡಿದ್ದಾನೋ ನಮಗಂತೂ ಗೊತ್ತಿಲ್ಲ. ಅಸಹ್ಯದ ರಾಜಣ್ಣ, ಇವನಿಗೆ ಮಾರ್ಕ್ಸೇ ಇಲ್ಲ ರೀ, ಇವನದು ಏನೂ ಇಲ್ಲ. ಅದಾದಮೇಲೆ ಈಗ ಅಪೆಕ್ಸ್ ಬ್ಯಾಂಕು ಇವನು ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿ ಆ ರೀತಿ ಟ್ರ್ಯಾಪ್ ಮಾಡಿದ್ದಾರೆ. ಸೊ ಇದೆಲ್ಲ ವಿಷಯ. ಯಾಕೆಂದರೆ ಇವನು DK ಶಿವಕುಮಾರ್ನ ಭಾಳ ಹೊಗಳಿದ್ದಾನೆ, ಅಂದರೆ ಇನ್ the sense. So ಈಗೆಲ್ಲ ಪಾಪ ಎಲ್ಲೋ ಹೋಗಿ ಮೂಲೆಯಲ್ಲಿ ಕೂತ್ಕೊಂಡು ಸೈಡ್ ಲೈನ್ ಆಗಿರ್ತಕ್ಕಂಥ KN Rajanna alias ಅಸಹ್ಯದ ಸಚಿವ, ಇದು ಇವಂದು ಏನೂ ಇಲ್ಲ. ನನ್ನ ಪ್ರಕಾರ ಸಹಕಾರ ಸಚಿವರು ಇದರಲ್ಲಿ ಏನೂ ಇಲ್ಲ. So this is the real fact. So ಇವನಿಗೆ ಏನು ಮಾರ್ಕ್ಸೇ ಇಲ್ಲ, ಇವನಿಗೆ ಮಾರ್ಕ್ಸ್ ಇಲ್ಲದ ಒಬ್ಬ ಅಸಹ್ಯದ ಸಚಿವ, ಅಟ್ಲೀಸ್ಟ್ ಮೈನಸ್ ಆರ ತಗೊಂಡಿದ್ದಾರೆ. ಇವನ್ಗೆ ಮಾರ್ಕ್ಸೂ ಇಲ್ಲ, ಏನೂ ಇಲ್ಲ. This is the real fact of ಅಸಹ್ಯದ ರಾಜಣ್ಣ. ಸೊ ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.